ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಎರಡು ಬಾರಿ ಸೋಲಿಸಿರ್ತಕ್ಕಂಥ ಪಕ್ಷ ಯಾಕಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅದು ಇದು ಕಾಂಗ್ರೆಸ್ ಪಕ್ಷ ದಲಿತರಿಗೂ ಕೂಡ ಅನ್ಯಾಯ ಮಾಡ್ತಾ ಇದೆ ಬರದ ಸಂದರ್ಭದಲ್ಲಿ ರೈತರಿಗೆ ಪರಿಹಾರನ ಪರಿಹಾರ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಂದು ಕಡೆ ವಿದ್ಯುತ್ ದರ ಜಾಸ್ತಿ ಆಗಿದ್ರೆ ಮತ್ತೊಂದು ಕಡೆ ಹಾನಿನ ದರ ಜಾಸ್ತಿ ಆಗಿದೆ ಸಬ್ ಆಫೀಸ್ ಹೋದ್ರೆ ಇದು ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ ಇವತ್ತು ಬಸ್ಸಿನ ಟಿಕೆಟ್ ದರ ಜಾಸ್ತಿ ಆಗಿದೆ ಎಲ್ಲಿವರೆಗೂ ಅಂತ ಹೇಳಿದ್ರೆ ರೈತರು ತನ್ನ ಹೊಲಕ್ಕೆ ಪಂಕ್ಸಟ್ಗಳು ಹಾಕೋಬೇಕು ಅಂತ ಹೇಳಿದ್ರೆ ಟ್ರಾನ್ಸ್ಫಾರ್ಮರ್ ಹಾಕೋಬೇಕು ಅಂತ ಹೇಳಿದ್ರೆ ಹಿಂದೆ ಎರಡೂರಪ್ಪ ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಿತ್ತು ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೂರು ಲಕ್ಷ ರೂಪಾಯಿ ಕಟ್ಟಬೇಕು ರೈತರವತ್ತು ರೈತರಿಗೆ ಬದುಕಿಗೆ ಒಂದು ಒಂದು ಬರೆ ಕೊಡ್ತಕ್ಕ ಬರೆ ಇಡ್ತಕ್ಕಂಥ ಕೆಲಸ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಇಂಥ ಅಧಿಕಾರ ತರ್ಪದಿಂದ ಮರಿತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ಲೋಕಸಭಾ ಚುನಾವಣೆ ಉತ್ತರವನ್ನು ಕೊಡಬೇಕಾಗಿದೆ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸಬೇಕಾಗಿದೆ ಹಾಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಬಾಲರಾಜಣ್ಣವರು ಬಾಲರಾಜಣ್ಣವರ ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಕೈ ಬಲಪಡತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ ತುಂಬಾ ಸಂತೋಷ ಆಯಿತು ಸಾಕಷ್ಟು ಸಮಯ ಆದರೂ ಸಹ ತಾವು ಬಹಳ ಸಮಾಧಾನದಿಂದ ಕಾಯ್ದು ನಮ್ಮ ಅಭ್ಯರ್ಥಿ ಬಾಲರಾಜಣ್ಣವ್ರು ನೋಡಬೇಕು ವಿಜಯೇಂದ್ರ ನೋಡಬೇಕು ಅಂತೇಳಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ ನಿಮ್ಮೆಲ್ಲರೂ ಕೂಡ ಸಂದರ್ಭದಲ್ಲಿ ನಾನು ವಂದನೆಯನ್ನು ಸಲ್ಲಿಸ್ತಾ ಇಪ್ಪತ್ತಾರನೇ ತಾರೀಕು ಮತದಾನ ಇಪ್ಪತ್ತಾರನೇ ತಾರೀಕು ಮತದಾನ ಅವರ ಗುರುತು ಕಮಲದ ಹೂವು ಕಮಲದ ಹೂವು ಕ್ರಮ ಸಂಖ್ಯೆ ಎರಡು ಕ್ರಮ ಸಂಖ್ಯೆ ಎರಡು ಕಮಲದ ಹೂವಿನ ಮುಂದೆ ಬಟನ್ನ ಎತ್ತೋದ್ರ ಮೂಲಕ ನಮ್ಮ ಭವಿಷ್ಯದ ಸಂಸದರು ಅವರಿಗೆ ದೊಡ್ಡ ಅಂತರದಲ್ಲಿ ಕೆಲಸವ್ರಿಗೆ ಆಶೀರ್ವಾದನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ವಿನಂತಿಯನ್ನು ಮಾತನ್ನು ಮುಗಿಸ್ತಾ ಇದ್ದೇನೆ